ಈಗ ಮಹೇಶ್ ಶೆಟ್ಟಿ ಅವರನ್ನು ಆ, ಬಂದೂಕು ಮನೆಯಲ್ಲಿ ಇಟ್ಕೊಂಡಿದ್ದಾರೆ, ಮಚ್ಚಿಟ್ಕೊಂಡಿದ್ದಾರೆ ಅಂತ ಈಗ ಕೇಸ್ ಹಾಕಿ.
ಹಾಂ ಹ್ಞೂ ರೀ, ಅದು ಬಂದೂಕು ಮಚ್ಚು, ಬಂದೂಕು ಮಂಗನ ಓಡ್ಸೋಕ್ಕೆ ಇರುವಂತಹ ಬಂದೂಕು ಅವೆಲ್ಲ. ಆನಂತರ ಮಚ್ಚಲ್ಲ, ಅದು ತೋಟದಲ್ಲಿ ಅವು ಮಹೇಶ್ ಶೆಟ್ರೆ ಸ್ವತಃ ಮು ನಿಂತ್ಕೊಂಡು ತೋಟದಲ್ಲಿ ಕಳೆಯನ್ನು ಕೀಳ್ತಾರೆ. ತೋಟದ ಕೆಲಸ ಮಾಡೋದಕ್ಕೆ ಪ್ರತಿಯೊಬ್ಬ ರೈತನ ಮನೆಯಲ್ಲಿನೂ ಕೂಡ ಕತ್ತಿ ಇರ್ತದೆ, ಹಾರೆ ಇರ್ತದೆ, ಪಿಕಾಸೆ ಇರ್ತದೆ. ಮಹೇಶ್ ಶೆಟ್ಟರ್ನ ಈ ರೀತಿ ಯಾಕೆ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಹೇಳಿದರೆ, ಮಹೇಶ್ ಶೆಟ್ಟರ್ನ ಈ ಥರ ಹಿಂಸೆ ಕೊಟ್ಟು ಮಾಧ್ಯಮದ ಮುಖವನ್ನು ಮಹೇಶ್ ಶೆಟ್ಟರ್ ಕಡೆ ತಿರುಗಿಸಬೇಕು. ಈಗ ಅವ್ರ ಮೇಲೇನೂ ಕೂಡ ಸಾಕಷ್ಟು ಈಗ ವಿಚಾರಣೆ ನಡೆದಿದೆ. ಆ ನೋಡಿ, ಆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷನ ಕರೆಸಿದ್ರೆ ಗ್ರಾಮಸ್ಥರ ವಿಚಾರಣೆ ಅಂತ ಹೇಳ್ತಾರೆ. ಅವ್ರು ಯಾವ ಸೀಮೆ ಗ್ರಾಮಸ್ಥರು ರೀ? ಇವರು ಛೇಲಾಗಳವರು, ಇವರ ಛೇಲ ನಕಲಿ ದೇವಮಾನವನ ಛೇಲಗಳವರು. ಆ ಅದನ್ನು ಹೇಳ್ತಾ ಇಲ್ಲ, ಗ್ರಾಮಸ್ಥರನ್ನು ಕರೆದು ವಿಚಾರಣೆ ಮಾಡಿದರು ಅಂದರೆ ಆ ಕಡೆ ಏನು ಇನ್ನೊಂದು ಸೈಡ್ ಎಸ್ ಐ ಟಿ ಅವರು ತುಂಬ ಚೆನ್ನಾಗಿ ತನಿಖೆ ಮಾಡ್ತಾ ಇದ್ದಾರೆ. ನನಗೆ ಎಸ್ ಐ ಟಿ ಬಗ್ಗೆ ನಂಬಿಕೆ ಇದೆ, ನಾವು ನಂಬಿಕೆ ಕಳ್ಕೊಂಡಿಲ್ಲ ಇನ್ನು, ಎಸ್ ಐ ಟಿ ಬಗ್ಗೆ ನಂಬಿಕೆ ಇದೆ. ಆದರೆ ಡೈವರ್ಷನ್ ಮಾಡಬೇಕು, ಜನರ ದಿಕ್ಕನ್ನು ತಪ್ಪಿಸಬೇಕು ಅಂಥೇಳಿ ಮಹೇಶ್ ಶೆಟ್ಟರ್ನ, ಯಾಕಂದರೆ ಮಹೇಶ್ ಶೆಟ್ಟಿ ತಿಮರೋಡಿ ಹದಿಮೂರು ವರ್ಷಗಳಿಂದ ಅಷ್ಟೇ ಅಲ್ಲ, ನಿರಂತರವಾಗಿ ಇಪ್ಪತ್ತೈದು ವರ್ಷಗಳಿಂದ ಆ ವ್ಯಕ್ತಿ ತಪಸ್ಸು ಮಾಡಿದ್ದಾರೆ. ಇಲ್ಲಿರುವ ಅಕ್ರಮ ಅನ್ಯಾಯಗಳ ವಿರುದ್ಧ, ಅತ್ಯಾಚಾರದ ವಿರುದ್ಧ ತಪಸ್ಸು ಮಾಡಿದಂಥ ವ್ಯಕ್ತಿ ಮಹೇಶ್ ಶೆಟ್ಟಿ ತಿಮರೋಡಿಯವರು. ಆದರೆ ಯಾವ ಕಾರಣಕ್ಕೂ ಮಹೇಶ್ ಶೆಟ್ಟಿ ತಿಮರೋಡಿಯವರ ಧ್ವನಿಯನ್ನು ಇವರು ಅಡಗಿಸಲು ಆ ಸಾಧ್ಯ ಇಲ್ಲ. ಇದು ಗೊತ್ತಿರಬೇಕು ಇವರಿಗೆ. ಮಂಜುನಾಥ ಸ್ವಾಮಿಯ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ರೂಪದಲ್ಲಿ, ಅಣ್ಣಪ್ಪ ಸ್ವಾಮಿ ಮಹೇಶ್ ಶೆಟ್ಟಿ ತಿಮರೋಡಿಯವರ ರೂಪದಲ್ಲಿ ಸೌಜನ್ಯ ಹೋರಾಟದಲ್ಲಿ ನಿಂತ್ಕೊಂಡು ನಮಗೆಲ್ಲರಿಗೂ ಕೂಡ ರಕ್ಷಣೆಯನ್ನು ಕೊಡ್ತಾ ಇದ್ದಾನೆ. ಇದು ಗೊತ್ತಿರಲಿ. ಸುಖ ಸುಮ್ಮನೆ ಕೇಸ್ ಹಾಕ್ತಾ ಇದ್ದಾರೆ ಅವ್ರ ಮೇಲೆ. ನನಗೂ ಕೂಡ ನನ್ನ ಮೇಲೆ ಇನ್ನೊಂದು ಕೇಸ್ ಹಾಕಿದ್ದಾರೆ, ಏನು ಒನ್ not seven bond ನೀವು ಯಾಕೆ ಪ್ರೊಡ್ಯೂಸ್ ಮಾಡಬಾರ್ದು ಅಂತೇಳಿ. ಆದರೆ ಇವರು ಎಷ್ಟೇ ಮಾಡಿದರೂ ಕೂಡ ನಾವು ಯಾವ ಕಾರಣಕ್ಕೂ ಇವ್ರು ಮಾಡುವಂಥ ಪೇಯ್ಡ್ ನ್ಯೂಸ್ಗಳಿಗೆ, ಅವಮಾನ ಮಾಡುವಂಥ ಪೋಸ್ಟ್ಗಳಿಗೆ ನಾವು ತಲೆ ಕೆಡಿಸ್ಕೊಂಡಿಲ್ಲ, ತಲೆ ಕೆಡಿಸ್ಕೊಳ್ಳೋದು ಇಲ್ಲ. ಇದು ಅವರಿಗೆ ಗೊತ್ತಿರಲಿ, ಅತ್ಯಾಚಾರಿ ಕೊಲೆಗಡಕ ಕುಟುಂಬಕ್ಕೆ ಗೊತ್ತಿರಲಿ. ಯಾವತ್ತೂ ಕೂಡ ನಾವು ತಗ್ಗಿಲ್ಲ, ಬಗ್ಗಿಲ್ಲ, ಧೈರ್ಯವಾಗಿ ನಿಂತ್ಕೊಂಡು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಾವು ಈ ಅನೇಕ ಸಾರಿ ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, ಇದು ಮಂಜುನಾಥ ಸ್ವಾಮಿಯ ಒಂದು ಸೇವೆ ಅಂಥೇಳಿ ಈ ಹೋರಾಟ ಮಾಡ್ತಾ ಇದ್ದೀವಿ. ಅನೇಕ ಆತ್ಮಗಳಿಗೆ ಶಾಂತಿ ಸಿಗಲಿ, ಅವರ ಆಸ್ತಿಗಳಿಗೆ ಒಂದು ಏನು ಗೌರವಯುತವಾದಂಥ ವಿಧಿವತ್ತಾದಂತಹ ಏನು ಶ್ರಾದ್ದದ ಕೆಲಸ ಆಗಲಿ, ನ್ಯಾಯ ಸಿಗಲಿ ಅಂತ ಮಾಡ್ತಾ ಇದ್ದೀವಿ. ಇವರು ಒಂದಿಷ್ಟು ದುಡ್ಡು ಕೊಟ್ಟು ಅವ್ರು ಇವ್ರು ದುಡ್ಡು ಕೊಟ್ಟು ಏನೇನು ಹೇಳಿಸ್ತಾ ಇದ್ದಾರೆ, ಅದು ಕೆಲಸಕ್ಕೆ ಬರಲ್ಲ. ಅವ್ರ ಹೇಳಿಕೆಯಿಂದ ಅವರೇ ಸಿಕ್ಕಾಕೊಂಡಿದ್ದಾರೆ ತಾನೆ, ನ್ಯಾಯಾಲಯದಲ್ಲಿ ಗೊತ್ತಾಗಲಿದೆ. ಮತ್ತೆ ಯಾಕ್ರಿ ನಿಮ್ಮ ಹತ್ರ ಬರಬೇಕು? ಇಷ್ಟು ಜನ ಯಾಕ್ರಿ ಬರಬೇಕು ನಿಮ್ಮ ಹತ್ರ? ಹಾಂ, ಸೊ ಒಂದನೇ ದಿನಾನೇ ಅವರ ಏನು ಮುಖವಾಡ ಬಯಲಾಗ್ತಾ ಇದೆ. ಇನ್ನು ಒಂಬತ್ತು ದಿನದಲ್ಲಿ ನವರಾತ್ರಿಯಲ್ಲಿ ಏನೇನಾಗುತ್ತೋ ಗೊತ್ತಿಲ್ಲ, ಖಂಡಿತ ನ್ಯಾಯ ಸಿಗುತ್ತೆ,
ಸರ್, ಪ್ರತಿಭಟನೆಗಳು ಮುಂದೆ ನಡೀತದೆ ಸರ್?
ಖಂಡಿತ ಶುರು ಆಗ್ತವೆ. ಇಪ್ಪತ್ತೈದನೇ ತಾರೀಕಿಗೆ ಫ್ರೀಡಮ್ ಪಾರ್ಕ್ನಲ್ಲಿ ಈ ನ್ಯಾಯಕ್ಕಾಗಿ ಧ್ವನಿ ಅನ್ನುವಂತಹ ಒಂದು ವೇದಿಕೆಯಿಂದ ಈ ಒಂದು ಪ್ರತಿಭಟನೆ ಅಷ್ಟೇ ಅಲ್ಲ, ಒಂದು ಜನಜಾಗೃತಿಯನ್ನು ಏರ್ಪಡಿಸಿದ್ದಾರೆ ಫ್ರೀಡಂ ಪಾರ್ಕ್ನಲ್ಲಿ. ದಯವಿಟ್ಟು ಪ್ರತಿಯೊಬ್ಬರೂ ಕೂಡ ಈ ಮೀಟರ್ ಬಡ್ಡಿ ದಂಧೆಯಿಂದ ನೊಂದಂಥವರು ಮತ್ತು ಎಷ್ಟು ಜನ ನೊಂದಿದ್ದಾರೆ ಧರ್ಮಸ್ಥಳದಲ್ಲಿ, ಅವರೆಲ್ಲರೂ ಕೂಡ ದಯವಿಟ್ಟು ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗಿ. ಮತ್ತು ಯಾವುದೇ ಇದು ಏನು ಸಿದ್ಧಾಂತ, ಆ ಸಿದ್ಧಾಂತ ಈ ಸಿದ್ಧಾಂತ ಅಲ್ಲ, ನಿಜವಾಗ್ಲೂ ಕೂಡ ಅವರು ಇಡೀ ಒಂದು ನ್ಯಾಯಕ್ಕಾಗಿ ಏನು ಒಂದು ಹೋರಾಟ ನಡೀತಾ ಇದೆ, ಆ ಆ ಒಂದು ಆ ನ್ಯಾಯದ ಹಸಿವಿನಿಂದ ಆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ, ಈ ಒಂದು ಸಭೆಗೆ, ಹೋರಾಟದ ಸಭೆ ಇದು, ದಯವಿಟ್ಟು ಬನ್ನಿ. ಯಾಕಂತ ಹೇಳಿದ್ರೆ ಇಡೀ ಶತಮಾನ ಕಂಡಂಥ ಶೋಷಣೆ ಧರ್ಮಸ್ಥಳದಲ್ಲಿ ನಡೆದಿದೆ. ಇಡೀ ಶತಮಾನ ಕಂಡು ಕೇಳರಿಯದಂಥ ಕೊಲೆಗಳು, ಅತ್ಯಾಚಾರಗಳು ಧರ್ಮಸ್ಥಳದಲ್ಲಿ ಭೂ ಕಬಳಿಕೆ ನಡೆದಿದೆ. ಅದರ ವಿರುದ್ಧವಾದಂಥ ಹೋರಾಟ. ದಯವಿಟ್ಟು ಎಲ್ಲರೂ ಈ ಒಂದು ನ್ಯಾಯ ಸಮಾವೇಶಕ್ಕೆ ತಪ್ಪದೇ ಬರಬೇಕು. ಹಕ್ಕೊತ್ತಾಯಗಳು ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾಗಿರುವ ನೂರಾರು ಅಸಹಜ ಸಾವುಗಳ ಸಮಗ್ರ ತನಿಖೆ ನಡಿಬೇಕು. ಯಾಕಂದರೆ ಪಾಪ ಎಷ್ಟು ಜನ ಸತ್ತಿದ್ದಾರೆ, ಎಷ್ಟೋ ಜನಕ್ಕೆ ಅವರ ಸಂಬಂಧಿಕರು ಇನ್ನೂ ಕಾಯ್ತಾನೆ ಇದ್ದಾರೆ, ಎಲ್ಲಿ ಹೋದರು, ಮಿಸ್ಸಿಂಗ್ ಕಂಪ್ಲೇಂಟ್ ಕೂಡ ಕೊಡ್ತಾನೆ ಇದ್ದಾರೆ. ಅದರ ತನಿಖೆ ನಡಿಬೇಕು. ಧರ್ಮಸ್ಥಳದ ಭೂ ಅಕ್ರಮ, ಭೂ ಕಬಳಿಕೆ, ಮೈಕ್ರೋ ಫೈನಾನ್ಸ್, ಬಡ್ಡಿ ದಂಧೆ ಇಡೀ ರಾಜ್ಯ ಇವತ್ತು ನರಕ ಆಗಿಬಿಟ್ಟಿದೆ. ಆ ಬಡ್ಡಿ ದಂಧೆಯಿಂದ ನೊಂದಂಥವರು ಎಲ್ಲರೂ ಕೂಡ ಈ ಒಂದು ಸಮಾವೇಶಕ್ಕೆ ಬನ್ನಿ. ಪದ್ಮಲತಾ, ವೇದವಲ್ಲಿ, ನಾರಾಯಣ, ಯಮುನಾ, ಸೌಜನ್ಯ, ಇನ್ನೂ ಅನೇಕ ಕೊಲೆಗಳಾಗಿದೆಯಲ್ಲ, ಅವರ ಎಲ್ಲ ಕೊಲೆಗಳಿಗೂ ಕೂಡ, ಆ ಎಲ್ಲ ಆತ್ಮಗಳಿಗೂ ಕೂಡ ನ್ಯಾಯ ಬೇಕು. ಆನಂತರ ಅಶೋಕನಗರ ಮತ್ತು ಮುಂಡ್ರುಪಾಡಿಯ ದಲಿತ ಕುಟುಂಬಗಳಿಗೆ ಹಕ್ಕುಪತ್ರ ನೀಡಿ ತಲಾ ಒಂದು ಎಕರೆ ಜಮೀನು ಹಂಚಿಕೆ ಮಾಡಬೇಕು. ದಲಿತರಿಗೆ ಭೂಮಿಯನ್ನ ವಾಪಸ್ ಕೊಡಬೇಕು. ಅವರ ಭೂಮಿಯನ್ನ ಕಬಳಿಸ್ಕೊಂಡಿದಾರಲ್ಲ, ಸರ್ಕಾರದ ಭೂಮಿಯನ್ನ ಕಬಳಿಸ್ಕೊಂಡಿದಾರಲ್ಲ, ಅದನ್ನ ವಾಪಸ್ ಕೊಡಬೇಕು. ಮತ್ತು ಎಸ್ ಐ ಟಿ ವಿರುದ್ಧದ ಷಡ್ಯಂತ್ರ ನಿಲ್ಲಬೇಕು. ಯಾಕಂದ್ರೆ ಈ ಷಡ್ಯಂತ್ರ ಅನ್ನೋದು ಎಸ್ ಐ ಟಿಯ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಎಸ್ ಐ ಟಿಗೆ ಇನ್ನೂ ಸಂಪೂರ್ಣ ಸ್ವಾತಂತ್ರ್ಯವನ್ನ ಈ ಎಲ್ಲಾ ತನಿಖೆ ಮಾಡೋದಕ್ಕೆ ಸರ್ಕಾರ ಸಂಪೂರ್ಣ ಸ್ವಾತಂತ್ರ್ಯವನ್ನ ಕೊಡಬೇಕು ಅಂತೇಳಿ ಈ ಹೋರಾಟವನ್ನ ನಿಗದಿಪಡಿಸಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕಿಗೆ ನ್ಯಾಯ ಸಮಾವೇಶ ಆ ಧರ್ಮಸ್ಥಳದ ದೌರ್ಜನ್ಯ ವಿರೋಧಿ ವೇದಿಕೆ ಅಂತ ಮಾಡ್ತಾ ಇದ್ದಾರೆ.
ನಮ್ಮ ಕ್ಷೇತ್ರದ ಮುಖಂಡರು ಯಾರಾದ್ರು ಹೋಗವ್ರ?
ದಯವಿಟ್ಟು ರೈಟು ಲೆಫ್ಟು ಅದು ಇದು ಏನು ನೋಡಬೇಡಿ.
ಅಲ್ಲಿ ಹೋಗಿರೋರು ಯಾರು? ಅದನ್ನು ಅವ್ರನ್ನ ಹೋಗಿ ಕೇಳಿ.
ಸಿದ್ಧಾಂತ, ಪಾರ್ಟಿ ಇಲೆಕ್ಷನ್ ಟೈಮ್ನಲ್ಲಿ ಇರಲಿ, ಈಗ ಬೇಕಾಗಿರೋದು ನ್ಯಾಯ.
ಸೋಮಶೇಖರ್ ವೈಯಕ್ತಿಕವಾಗಿ ಕರೆ.
ದಯವಿಟ್ಟು ಈ ಇಪ್ಪತ್ತೈದನೇ ತಾರೀಕಿಗೆ ಬೆಳಗ್ಗೆ ಹತ್ತು ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿ ಅಂತ ನಾನು ವಿನಂತಿ ಮಾಡ್ತಿದ್ದೇನೆ.
ಸೋಮಶೇಖರ್ ಅವ್ರು ಕರೀಲಿ, ಇನ್ನೊಬ್ರು ಯಾರೇ ಕರೀಲಿ, ನನ್ನ ಬಗ್ಗೆ ಏನೇನೈತೆ ತಂದು ಯಾವ ತನಿಖಾ.